Karnataka ಸಮತಾ ಸೈನಿಕ ದಳವನ್ನು ಸಾಲಿಗ್ರಾಮ ತಾಲೂಕಿನಲ್ಲಿ ಇವತ್ತು ನಾವು ಇಲ್ಲಿ ಉದ್ಘಾಟನೆ ಮಾಡ್ತಾಯಿದ್ದೀವಿ. ಮಹಿಳಾ ಮತ್ತು ಪುರುಷರ ಎರಡೂ ಸಮಾಗಮದ ಈ ಸಂಘಟನೆಯನ್ನು ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1924ರಲ್ಲಿ ಹುಟ್ಟಾಕಿದಂಥ ಸಂಘಟನೆಯನ್ನು ನಾವು ಮತ್ತು ನಮ್ಮಿಂದ ನಮ್ಮ ಮಕ್ಕಳು ಹೀಗೆ ತಲತಲಾಂತರದಿಂದ ಮುಂದುವರಿಲಿ ಅಂತ ಹೇಳಿ ನಾವು ಸಂಘಟನೆಯನ್ನು ಪ್ರಾರಂಭ ಮಾಡ್ತಿದ್ದೀವಿ. ಜೊತೆಗೆ ಹಲವಾರು ಸಂಘಟನೆಗಳು ಈಗಾಗಲೇ ಚುನಾವಣೆ ಬಂದಾಗ ಮಾತ್ರ ತಲೆ ಎತ್ಕೊಂಡು ನಿಂತ್ಕೊತವೆ. ಚುನಾವಣೆ ಮುಗಿದೋದ್ಮೇಲೆ ಅವು ಸಂಪೂರ್ಣ ಸರ್ವನಾಶ ಆಗ್ತವೆ. ಆದರೆ ನಮ್ಮ ಸಂಘಟನೆಯಲ್ಲಿ
ಸರ್, ಒಂದು ನಿಮಿಷ, ಇನ್ನೊಂದು ಸರಿ ಹೇಳ್ಬಿಡಿ ಸರ್ ಹಂಗೆ ಅದು.
ಚುನಾವಣೆ ಬಂದಾಗ 5 ವರ್ಷಕ್ಕೊಮ್ಮೆ ಈ ನಾಯಿಕೊಡಗಳಂತೆ ಉದ್ಭವ ಆಗಿ ಕೆಲವು ಸಂಘಟನೆಗಳು ಮಾಯ ಆಗ್ತವೆ. ಆದರೆ ನಾವು ತಲತಲಾಂತರದಿಂದ ಈಗ ನಾವು ಕಂಡಂಗೆ ನಮ್ಮದು.
ಗಂಗು ಸ್ವಲ್ಪ ಹಿಂದೆ ಹೋದ್ರೆ ಫೋಟೋ ಬರ್ತದೆ.
ಎಲ್ಲ ಬರ್ಲಿ. ನಾ ಇಲ್ಲಿ ಕೂರ್ಸ್ಕೊಂತೀನಿ, ಕೂರ್ಸ್ಕೊಂತ ಹೋಗ್ತೀನಿ ನಾನು.
ಲೈನ್ ಫೋಟೋ ತಗೋ.
ಎಷ್ಟು ಜನ ನಿಂತ್ಕೊಳ್ಳಿ, ಬಾಕಿ ಎಲ್ಲ ತೋರಿಸ್ತೀನಿ.
ಬಂದೆ.
ಮತ್ತು ಸಾಲಿಗ್ರಾಮದಲ್ಲಿ ನೂತನವಾಗಿ ಮಹಿಳಾ ಕರ್ನಾಟಕ ಸಮತಾ ಸೈನಿಕ ದಳದ ಸಂಘಟನೆಯನ್ನು ಉದ್ಘಾಟನೆ ಮಾಡಿ, ಅದರ ಜೊತೆಗೆ ಪುರುಷರ ಒಂದು ಸಂಘಟನೆಯೂ ಕೂಡ ಉದ್ಘಾಟನೆ ಮಾಡೋಕ್ಕೆ ಈ ದಿನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮೈಸೂರಿನ ಜಿಲ್ಲಾ ಅಧ್ಯಕ್ಷರು ಮತ್ತು ಜಿಲ್ಲಾ ಕಮಿಟಿಯವರೆಲ್ಲ ಬಂದು ಈ ಒಂದು ಸಂಘಟನೆಯನ್ನು ಇಲ್ಲಿ ಉದ್ಘಾಟನೆ ಮಾಡಿ, ಏನು ಶೋಷಿತ ವರ್ಗಕ್ಕೆ ಅನ್ಯಾಯಕ್ಕೆ ಒಳಗಾದಂಥ, ತುಳಿತಕ್ಕೊಳಗಾದಂಥ ಜನಕ್ಕೆ ನ್ಯಾಯ ಕೊಡಿಸುವಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಒಳ್ಳೆಯ ಒಂದು ಸಂದೇಶ ಕೊಡಿ ಅಂಥೇಳಿ ನಮಗೆ ಕರೆ ಕೊಟ್ಟವ್ರೆ. ಹಾಗಾಗಿ ಇವತ್ತು ನಾವು ಈ ಸಂಘಟನೆನ ಬಾಬಾ ಸಾಹೇಬ್ರ ಹೆಸರ ಉಳಿಸ್ಕೊಂಡು ಸಂಘಟನೆನ ಮುಂದುವರಿಸ್ಕೊಂಡು ಇನ್ನೂ ತಾಲೂಕಿನಾದ್ಯಂತ ಹೆಚ್ಚಿನದಾಗಿ ಸಂಘಟನೆ ಮಾಡಿ ನಾವು ಶೋಷಿತರಿಗೆ ನ್ಯಾಯ ಕೊಡಿಸ್ತೀವಿ ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.